ನಾನು ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರ, ನಮ್ಮ ಜೀವನದೊಳಗ ದುಡಿದು ಉಣೋದು ಕಲಿಬೇಕು, ಬೇಡಿ ಉಣೋದಕ್ಕಿಂತನು. ಸಾವುಕಾರ ಊರಾಗ ಹುಟ್ಟಹಬ್ಬ ಮಾಡಿದ, ಏ ನನ್ ಹುಟ್ಟಹಬ್ಬ ಜನ್ಮದಿನ ನೀವೆಲ್ಲರೂ ಊಟಕ್ಕೆ ಬರ್ರಿ ಅಂತ ಹೇಳಿದ್ರ. ಊಟಕ್ಕೆ ಬರ್ರಿ ನಾ ಎಲ್ಲಾ ಊರಿಗೆ ಊರ ಊಟಕ್ಕೆ ಬಂದಿತ್ತದ. ಇವನು ಮತ್ ಸುಮ್ ಕುಂದ್ಬೇಕಲ್ಲ ಒಳಗ, ನಾ ಎಷ್ಟ್ ಮಂದಿಗೆ ಊಟಕ್ಕೆ ಹಾಕೇನಿ, ಎಷ್ಟ್ ಮಂದಿ ಬರಾಕ್ತಾರೆ ಹೊರಗೆ ನೋಡ್ಲಾಕ್ ಹೋಗಿದ್ದು. ಹುಡುಗ ಒಂದ್ ಮೇವಿನ ಹೊರಿ ಹೊಟ್ಕೊಂಡು ಹೊಂಟಿತ್ತ. ಒಂದ್ ಹತ್ತು ಹದಿನೈದು ವರ್ಷ ಹುಡುಗ ಇರ್ಬೇಕ. ಆ ಹುಡುಗ ಹೇಗೆ ನಿಂದ್ರ, ಯಾಕ್ರಿ ಗೌಡ್ರ, ಅಲ್ಲೋ ಎಲ್ಲಾರು ಊಟಕ್ಕೆ ಬಂದಾರ, ನೀ ಯಾಕೆ ಬಂದಿಲ್ಲ ಊಟಕ್ಕ? ಆ ಹುಡುಗ ಊರು ಆ ಮೇವಿನ ಹೊರಿ ಹಂಗ ಹೋಗಿತ್ತು. ಬಂದ್ ಗೌಡ್ರ ತಪ್ಪು ತಿಳ್ಕೊಬೇಡ್ರ, ನಾ ಒಂದ್ ಮಾತು ಹೇಳ್ತಾನೆ ಹೇಳಪ್ಪ. ಇದು ನಮ್ಮವ್ವ ಬೇಡಿ ತಿನ್ಬೇಡ ಅಂತ ಹೇಳಲು, ದುಡಿದು ತಿನ್ನ ಹೇಳೋರು, ಅದಕ್ಕೆ ನಾ ದುಡ್ಲಕ್ ಹೊಂಟಿದ್ದೀನಿ. ನಾವು ದುಡಿಬೇಕು, ಕಾಯಕ ಮಾಡ್ಬೇಕು. ಬಂಧುಗಳೇ, ಇದು ಯಾವಾಗ ಹೋಗತ್ತಿ ಗೊತ್ತಿಲ್ಲ, ದೀಪ ಯಾವಾಗ ಆರ್ತತಿ ಗೊತ್ತಿಲ್ಲ, ಹೌದಿಲ್ಲ? ಪ್ರಸಂಗ ನಮ್ಮದು ಕೋಟಿ ಕೋಟಿ ಹಣ ಇರ್ಬೋದು, ಕೋಟ್ಯಾನ ಕೋಟಿ ಅಭಿಮಾನಿಗಳನ್ನು ಹೊಂದಿದ, ಆರ್ನೂರು ಕೋಟಿ ಆಸ್ತಿ ಇತ್ತು. ಆದರೆ ಪುನೀತ್ ರಾಜ್ಕುಮಾರ್ನ ಕಾರ ಗಾಡಿ ಅಂದ್ರೆ ದವಾಖಾನೆಗೆ ಹೋಗ್ಬೇಕಾದ್ರೆ ಒಂದು ಆಂಬ್ಯುಲೆನ್ಸ್ ಡ್ರೈವರ್ ಸಿಗಲಿಲ್ಲ, ಆಂಬ್ಯುಲೆನ್ಸ್ ಡ್ರೈವರ್ ಸಿಕ್ಕಿಲ್ಲ. ಆ ಪುಣ್ಯಾತ್ಮ ಮತ್ತು ಹದಿನೆಂಟು ನೂರು ಮಕ್ಕಳನ್ನ ಸಲುವಲತ್ತ, ಹದಿನೆಂಟು ನೂರು ಮಕ್ಕಳು ಸಲುವತ್ತ. ಅದಕ್ಕೆ ನೀವು ಒಂದು ಒಂದು ಕಣ್ಣೀರು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕೊನೆ ನನ್ನ ಮಾತಿಗೆ ಬರ್ತನೋ, ಬ್ಯಾಸರ ಆಗಿತ್ತಂದ್ರೆ ಮುಂದೆ ಹಾಡಿಕೆ ಅದಾವ ಬಿಡ್ರತ್ತಂದ ಆಗಬಾರ್ದು. ಬಹುತೇಕ ಜನ ಇಟ್ಟು ಒಕ್ಕಡೆ ಕಿಕ್ಕರು ಸೇರಿ ಇದು ಜಂಗಲ್ದೊಳಗೆ ಮಂಗಲ ಕಾರ್ಯ ಮಾಡಿರಿ ನೀವು. ರಾಧಾಪುರ ಜೋರಾದ ಚಪ್ಪಾಳೆ ಹಾಕ್ರವ್ರಿ. ಜಂಗಲ್ ಇದು ಐದಾರು ಕಿಲೋಮೀಟರ್ ಐತಿ ಇದು. ಅಂತ ಪುಣ್ಯಾತ್ಮರ ಹೆಣ್ಮಕ್ಳು ಕೊಡ ಹೊತ್ಕೊಂಡು, ನಾವೇನು ಬರಗಾಲ ಬರ್ತಿದ್ವಿ ಬಿಡ್ರಿ, ಕೊಡ ಹೊತ್ಕೊಂಡು ಬರ್ತಿದ್ದು ಹಂಗ ಒಬ್ರು ತಲೆ ಮೇಲೆ ಒಬ್ರು ಕೊಡ್ತಿದ್ದು, ಮತ್ ಹಂಗ ಗಸಕನ ತಲೆ ಮೇಲೆ ತೋತಿದ್ದು. ಗೌಡ್ರು ಹೇಳ್ರು, ಅಪ್ಪಗಳ ಇಲ್ಲಿಂದ ರಾಯಣ್ಣನ ಸರ್ಕಲ್ ಸಾವಿರ ಕೊಡ ಹೊತ್ತಾರ ನಮ್ಮ ಹೆಣ್ಮಕ್ಳು ಅಂತ ಹೇಳಿದ್ರು. ಏನು ಅದು ನಿಮ್ಮಲ್ಲಿ ಇರ್ತಕ್ಕಂಥ ಭಕ್ತಿ. ಅದಕ್ಕೆ ನಮ್ಮ ನಿಜಗೊಂಡ ಅಪ್ಪಗಳು ಹೇಳ್ರಿ, ನಂದು ಅರ್ಧ ಪಾಲ ಕಸ್ಕೊಂಡೆಪ್ಪ ನೀ ಬಂದಂದ್ರ. ಇಲ್ಲಪ್ಪ ನಿಮ್ ನಿಮ್ ಪಾಲೇನು ಕಸ್ಕೊಳ್ಳ, ನಿಮಗೂ ಕೊಡತ್ತಾರ ನಮಗೂ ಕೊಡ್ತಾರೆ. ನಾ ಇದು ನಿಮ್ಗೆ ಯಾಕೆ ಹೇಳಕತ್ತೀನಿ ಅಂದ್ರ, ಹೊತ್ತದೇನು ನಾ ಹೊತ್ತದೇನು ಇದು ಹ್ಯಾಂಗಿರ್ಬೇಕು ಎಲ್ಲಿರ್ಬೇಕು ಅನ್ನೋದು ಕಲೀರಿ ಅಂತ ನಿಮ್ ಕೈ ಮುಗಿದು ಹೇಳಕತ್ತೀನಿ. ಅದಕ್ಕ ಏನ್ ಹೇಳಕತ್ತೀನ್ರಿ,
ನಿಜಗುಣ ಒಪ್ಕೊಳದ್ರಿ, ನಿಜಗುಣ ನಿಜಗುಣ ಒಪ್ಕೊಳದ್ರಿ.
ಹಿಂಗ ನಾನು ಜೇವರಿಗೆ ಪ್ರವಚನಕ್ಕೆ ಹೋಗಿನಿ, ಒಳ್ಳೆ ಭಯಂಕರ ತುಂಬಿದ ಪ್ರವಚನ, ಪಕ್ಕನ ಕರೆಂಟ್ ಹೋಗಿ ಬಿಟ್ಟು ರೀ. ಆ ವಿಷಯ ಕರೆಂಟ್ ಬಂದು ಕರೆ ತಲೆಯಾಗ ಬರ್ಲಿಲ್ಲ. ಎಲ್ಲಿ ಬಿಟ್ಟೇನಿ ಎಲ್ಲಿ ಬಿಟ್ಟೇನಿ ಅನ್ಕೊ. ಒಬ್ಬ ಕೇಳ, ನಾ ಎಲ್ಲಿ ಬಿಟ್ಟದ್ ನೆನಪೈತಿ ಅಂತ ಹೇಳ್ತೇನಂತ. ನಾ ಹೇಳ್ತಾನಂದ ಒಬ್ಬ ಮೂಲ್ಯಾಗ ಎದ್ದು,
ಲೈಟ್ ಹೋಗ್ಲಕ್ಕ ಬಿಟ್ರಿ.
ಅಲ್ರಿ ನೀವು ಬಿಟ್ಟ ವಿಷಯ ನಿಮಗೆ ನೆನಪಿಲ್ಲ, ನಮಗೇನ್ ಪ್ರವಚನ ಹೇಳ್ತೀರಿ, ಹೋಗ್ರಿ ನಿಮ್ಮ ಊರಿಗೆ ಅಂತ. ಅದಕ್ಕೆ ಬಂಧುಗಳೇ, ಗೆದ್ದಾಗ ಸಾವಿರ ಚಪ್ಪಾಳೆ ಹೊಡೆಯುವುದಕ್ಕಿಂತ ಆಸ್ತಿಗೆ ನಮಸ್ಕಾರ ಮಾಡೋರು ಬಹಳ ಅದಾರ, ರೊಕ್ಕ ಬಹಳ ಅದ ನಮಸ್ಕಾರ ಮಾಡೋರ್ದಾರ, ವಿದ್ಯಾ ಬಹಳ ಐತಿ ನಮಸ್ಕಾರ ಮಾಡೋರ್ದಾರ. ಆದ್ರ ಹೃದಯವಂತಿಕೆಯಿಂದ ನಮಸ್ಕಾರ ಮಾಡೋದು ಬೇಕು. ಹೃದಯವಂತಿಕೆ, ಹೃದಯ. ಅಣ್ಣ ತಮ್ಮ ಶಾಲೆಗೆ ಹೋಗ್ತಿದ್ದು, ಅಣ್ಣ ದಡ್ಡಿತ್ತು, ಶಾಣೆ ಇತ್ತು. ಪರೀಕ್ಷೆ ಫಲಿತಾಂಶ ತಿರ್ಲ ನೀವು S S L C paper ಬರೆದ್ರು, ಫಲಿತಾಂಶ ನೋಡಕ್ ಎದ್ದು ಇಬ್ರು ಕೂಡ ಹೋಗಿದ್ರು. ಅಣ್ಣ ಪೇಡೆ ತಗೊಂಡ್ ಹೋಗಿ ತಮ್ಮ ಹಂಗ ಹೋಗಿದ್ದ. ಆ ಫಲಿತಾಂಶ ಬೋರ್ಡಿನ ಮೇಲೆ ಅಣ್ಣನ ಹೆಸರೆಲ್ಲ ತಮ್ಮಂದ ಎತ್ತು ಪಾಸ್ ಆಗ್ಯಾನಂತ. ಈ ಮನುಷ್ಯ ಖುಷಿಯಾಗಿ ಪೇಡೆ ಹಚ್ಚಲಕತ್ತಿ, ಓಡೋಡಿ ಓಡೋಡಿ ಖುಷಿಯಾಗಿ. ಕೇಳಿದ ಮಂದಿ, ಏಯ್ ನೀ ಪಾಸ್ ಆಗಿದೆ ಅವನು? ಇಲ್ಲ. ಮತ್ತೆ ಪೇಡೆ ಹಚ್ತಿ? ನಮ್ಮ ತಮ್ಮ ಪಾಸ್ ಆಗ್ಯಾನಂದ. ಮತ್ತೆ ತಮ್ಮನ ಕೇಳ್ರಿ, ನಾ ಶಾಣೆ ಆತಿದ್ರು. ಮನ್ಯಾಗ ಹೋದ್ ಮನ್ಯಾನ ಮಂದಿನ ತಮ್ಮಗ ಹೌದ್ ಹೌದ್ ಅಂದ್ರು. ಕಾಲಾಂತರ ತಮ್ಮ ಚಲೋ ಸಾಹೇಬಾಗಿ ಇದು ಸನ್ಯಾಸಿ ಆಗಿ ಬಿಡ್ತಿದ್ರು. ದೊಡ್ಡ ಇದ್ದದ ಮನುಷ್ಯ ನೋಡ್ನ್ಯಾ, ದೇವ್ರಿಗೆ ಎತ್ಕೊಳ್ ಬಿಡ್ತಾರ, ಆಕಳ ಬಿಡ್ತಾರ, ಮಠಕ್ ಮರಿ ಬಿಡ್ತಾರ. ನಾನ್ ನೋಡ್ನ್ಯಾ ಆ ಎತ್ತಿಗೆ ಸುಳಿ ಗಿಳಿ ಎಲ್ಲ ನೋಡ್ಕೊಂಡೆ, ಅದಕ್ಕೆ ಸುಣ್ಣ ಬಿಟ್ಟಾರ ತಿಳ್ಕೊಂಡೆ. ಅದು ಹಿಂಗ ಹಿಂಗ ಬರ್ತಿರ್ತೈತಿ. ಮತ್ತ ಸುಮಾರು ಇದ್ದು ದೇವ್ರಿಗೆ ಬಿಡ್ತಕ್ಕಂಥ ಕಂಪ್ನಿ ಬಹಳ ಅದಾರ. ಖರೆ ಖರೆ ದಾನ ಮಾಡೋದಿತ್ತಂದ್ರೆ ಏಕ ನಂಬರ್ ಮಾಡೋದು. ರೇಷನ್ ಅಕ್ಕಿನೂ ಅಕ್ಕಿನ, ಸೋನಾ ಮಸೂರಿ ಅಕ್ಕಿನೂ ಅಕ್ಕಿನ. ಖರೆ ಎ ಗ್ರೇಡ್ ದಾನ ಮಾಡಿದಂದ್ರೆ ನಿನಗೂ ಕೂಡ ಎ ಗ್ರೇಡ್ ಬರ್ತೈತೆ ಅದು. ಹಾ ಸಜ್ಜಲ್ಗುಡು ಶರಣಮ್ ಏನಾಗ ಹೇಳ್ತೀರಿ ನೀವು? ಊರ್ ಅವರೆಲ್ಲಾ ಕುರಿ ಕಾಯ್ಲಕ್ ಸಂದರ್ಭ ಹಾಕಿ ದಡ್ಡ ಹುಚ್ಚು ಹೆಣ್ಮಗಳ ತಿಳ್ಕೊಂಡು ಮಠಕ್ಕೆ ಬಿಟ್ಟು ಹೋದ್ರ. ಆದ್ರೆ ಇವತ್ತು ಜಗತ್ತಿನಾಗ ಸಜ್ಜಲಗುಡ್ಡ ಶರಣಮ್ಮ ತಿಳ್ಕೊಂಡು ಸುದ್ದಿ ಸಾರ್ತು. ಹಂಗ ಇವ್ ಸನ್ಯಾಸಿ ಆಗಿ ಬಿಟ್ರಿ. ಸನ್ಯಾಸಿ ಆಗಿ ಬಿಟ್ಟ ದಿನನಿತ್ಯ ಇವನ್ ಕಡೆ ಮಂದಿ ನಂಬರ್ ಹಚ್ಚಿ ಬಿಡ್ತು. ತಮ್ಮನ ಮನೆಗೆ ಯಾರು ಹೋಗ್ಲಿಕ್ಕೆ ತಯಾರಿಲ್ಲ, ತಮ್ಮನ ಮನೆಗೆ ಯಾರು ಹೋಗ್ಲಿಕ್ಕೆ ತಯಾರಿಲ್ಲ. ಅವಾಗ ತಮ್ಮ ವಿಚಾರ ಮಾಡ್ತಾನ, ನಾನೆಷ್ಟು ಶಾಲೆ ಕಲ್ತೀನಿ, ಜಾಣದೀನಿ, ಬುದ್ಧಿವಂತಿದ್ದೀನಿ, ಇಂಥ ಸಾಯಿಬಾಗಿನ ನಾನು ಮನೆಗೆ ಬರ್ಲಕ್ ತಯಾರಿಲ್ಲ. ಆದ್ರೆ ದೊಡ್ಡ ಮನುಷ್ಯ ಅವನ ಹೆಸರು ಅವ್ನು ಬರ್ಲಕ್ ಬರ್ಲಾರ್ದವ ಅವನ ಮನೆಗೆ ಇಷ್ಟ್ಯಾಕೆ ಮಂದಿ ಹೊಂಟತಿ ಅಂದ್ರು. ಅದಕ್ಕೆ ಸಿದ್ದೇಶ್ವರ ಸ್ವಾಮಿಗಳು ಒಂದು ಮಾತು ಹೇಳ್ತಾರ, ಇದೇನು ನೀವು ಶಿಕ್ಷಣ ಮಾಡಿರ್ಲೆ ಜ್ಞಾನ ಪ್ಲಾಸ್ಟಿಕ್ ಹೂವಿದ್ದಂಗ. ಪ್ಲಾಸ್ಟಿಕ್ ಹೂವ ಗಿಡದಾಗ ಹೂಕ್ಕಿಂತನೂ ಬಹಳ ಚಂದ ಕಾಣ್ತತಿ, ಖರೆ ಅದರಾಗ ರಸ ಇಲ್ಲ, ಸುವಾಸನೆ ಇಲ್ಲ. ಹ ಮತ್ತ ಹೃದಯವಂತ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಗಿಡದಾಗ ಅರಳಿದ ಹೂವಿದ್ದಂಗ. ಗಿಡದಾಗ ಅರಳಿದ ಹೂ, ಅದ್ರ ಕಡೆ ದುಂಬಿಗಳು ಬರ್ತಾವ, ಮಧು ತಕೊಂಡ್ ಹೋಗ್ತಾವ, ಜೇನ ಹಾಕ್ತಾವ. ಅದಕ್ಕೆ ನಾವು ಹೃದಯವಂತರಾಗಬೇಕು. ಹೃದಯ ಯಾರೇ ಇರ್ಲಿ, ನೆಲಕ್ಕೆ ಬಿದ್ದಾನಂದ್ರೆ ನಮ್ಮಲ್ಲಿ ಕರುಣೆ ಬೇಕು, ಕರುಣೆ ಬೇಕು. ಅವನಿಗೆ ಒಳ್ಳೇದಾಗ್ಲಿಪ್ಪ, ಏನೋ ಭಗವಂತ ಅವನಿಗೆ ಕೊಟ್ಟಾನ. ಮಾನಿ ಸಾವುಕಾರ ಮದುವೆ ಮಗಳ ಮದುವೆಗೆ ಬಂದಿನ, ಮ್ಯಾಲ ಸ್ಟೇಜ್ ಮೇಲೆ ನೋಡಿ ಬರೋದು ಹತ್ತು ನಿಮಿಷ ಬಂದಿನಿ, ಎಲ್ಲಾ ಪಟಗನ ಕಾಣ್ತದ ಒಟ್ಟು ಇಡೀ ಮದುವೆ ಮನಿನ ಮ್ಯಾಲ ಪೆಂಡಾಲ ಅದ, ತೆಳಗ್ ಪಟಗನ ಅದ. ಮತ್ತ ಅವ್ನ್ ದೇವ್ರ ಶಕ್ತಿ ಕೊಟ್ಟನು, ನಾಲ್ಕು ಮಂದಿಗೆ ಒಳ್ಳೇದಾಗ್ಲಿ ಅಂತ ತಿಳ್ಕೊಂಡು ಅಭಿಮಾನದಿಂದ ಮಾಡಿ ನಾವು ಖುಷಿ ಪಡ್ಬೇಕು. ಹೊಟ್ಟೆ ಕಿಚ್ಚು ಪಡ್ಬೇಕೇನ್ರಿ? ಅಲಾವ್ದಾನ್ ಕಿತ್ತ ತುಳಿಯಾಕ ಬರ್ತೈತಿ, ಎಲ್ಲವನ್ನ ಕಿತ್ತ ತುಳಿಯಾಕ ಬರ್ತೈತಿ, ಹೊಟ್ಟೆ ಕಿಚ್ಚು ತುಳಿಬೇಕಂತ. ಹೊಟ್ಟೆ ಕಿಚ್ಚು ಯಾವ ತುಳಿತೀರಿ ಅವ ಇವತ್ತಿನ ಜಗತ್ತಿನಾಗ ದೊಡ್ಡವಾಗ್ಲಕ್ಕ ಬರ್ತದ. ಹೊಟ್ಟೆ ಕಿಚ್ಚು ಪಡಬಾರ್ದ, ಅವ್ನ್ ನೋಡಿ ಖುಷಿ ಪಡ್ಬೇಕು. ಹೊಟ್ಟೆ ಕಿಚ್ಚು ಪಡೋ ಕಂಪನಿ ಆದ್ರೆ ಅಂದ್ರ ವ್ಯರ್ಥ ಆಗ್ತದೆ.
ಅದಕ್ಕೆ ಬಂಧುಗಳೇ ಹೋಗ್ತಾಳೆ ಹೋಗಿ. ಬುದ್ಧನ ಶಿಷ್ಯ ಉಪಭುಕ್ತ ಅಂತಕ್ಕಂಥ ಆಗಿದೆ. ಬುದ್ಧ ಭಗವಾನರು ಬಂದ್ರು, ಬಹಳ ಗರ್ಭ ಶ್ರೀಮಂತ ಈತ ಉಪಭುಕ್ತ. ಗುರುಗಳು ಬಂದ್ರು ನೀ ಸನ್ಯಾಸಿ ಆಗಿ ಬಿಡಂದ್ರ ಆಯ್ತು ಗುರುವೇ ಅಂತ ಎದ್ದು ವ್ಯಾಪಾರ ಎಲ್ಲ ದಡಪಡ ದಡಪಡ ಮಾಡಿಬಿಟ್ರು. ಅದೇ ಅರಬಿ ಹರಿದ ಕಿಶನ್ ದೋಳಿಗೆ ಮಾಡಿಕೊಟ್ರು. ಈ ನಾಟಕ ಮಾಡ್ತಕ್ಕಂಥ ಹೆಣ್ಮಕ್ಳು ಇರ್ತಾರ, ಅವ್ರು ಭಿಕ್ಷೆ ಬೇಡ್ಲಕ್ ಹೇಳಿದ್ರು. ಆ ಓಣಿಗೆ ಕಳಿಸ್ಬಿಟ್ರು. ಹೋದ ಹೊರಗೆ ನಿಂತು ಭಿಕ್ಷೆ ಬೇಡ್ಲಕತ್ತ ಇವನ ಸೌಂದರ್ಯ ರೂಪ ಎಲ್ಲವನ್ನು ನೋಡಿ ಆ ಹೆಣ್ಮಗಳಂತಲ್ಲ, ಹೊರಗೆ ನಿಂತು ಯಾಕೆ ಬೇಡ್ಕೋತಿ, ಒಳಗ್ ಬಂದ್ಬಿಡಂದ್ಲಕ್ಕೆ. ಒಳಗ್ ಬಂದೆ ಅಂದ್ರ ಈ ಮನಿನಿಂದ ಆಗ್ತದ, ಮನ್ಯಾಗಿರೋ ಸಂಪತ್ತಿನಿಂದ ಆಗ್ತದ, ಯೌವನ ತುಂಬಿದ ಹೆಣ್ಣಿನಿಂದ ಆಗ್ತದ, ಒಳಗ್ ಬಂದ್ಬಿಡಂದ್ರ. ಅವಾಗ ಉಪಭುಕ್ತ ಹೇಳ್ತಾನೆ, ಅಮ್ಮ ನಾನು ಬಂದದ್ದು ನನ್ನ ಗುರುವಿನ ಆಜ್ಞೆ ಪ್ರಕಾರ ಅನ್ನದ ಭಿಕ್ಷೆಗೆ ಬಂದೇನಿ ಇವತ್ತು, ಅನ್ನದ ಭಿಕ್ಷೆಗೆ ದಯವಿಟ್ಟು ಅನ್ನ ನೀಡು, ಪುಣ್ಯ ಕಟ್ಕೊ. ಅನ್ನ ನೀಡಿದ್ರು. ತಗೊಂಡು ಈತನು ಹೋದ. ಬಗಲಿಗೆ ತತ್ರಾಣಿಗೆ ಜೋಳಿಗೆ ತುತ್ತು ಹಾಕೋತ ಗುರುವಿನ ಆಜ್ಞೆ ಪಾಲಿಸ್ಕೊಂಡು ನಡೆದ. ಆರು ವರ್ಷ ಆದ ನಂತರ ಹೆಣ್ಮಗಳಿಗೆ ರೋಗ ಆಗ್ತದೆ. ಸಂಪತ್ತು ಕಸ್ಕೊಂಡ್ರು, ಮನೆ ಬಿಟ್ಟು ಹೊರಗೆ ಹಾಕಿರು. ಎಲ್ಲೇ ಒಂದು ಧರ್ಮಶಾಲೆ ಆಗೋ ಎಲ್ಲೋ ಜೀವನ ಕಳ್ಯಾಕತ್ತರು. ಈ ಬುದ್ಧನ ಶಿಷ್ಯ ಉಪಭುಕ್ತ ಹಾದ ನಡೆದಿದ್ದ ರಸ್ತೆ ಬದಿ ತಿಪ್ಪಿಗಾರಿಗೆ ಮನ್ಕೊಂಡಿದ್ದಳ. ಋಣ ನೋಡ್ರಿ, ಅನ್ನದ ಋಣ, ಅನ್ನದ ಋಣ ಉಣಿಸಿದ ಎಂದೂ ಮುಳುಗಲಿಕ್ಕೆ ಸಾಧ್ಯ ಇಲ್ಲ. ಅವಾಗ ಬಂಧುಗಳೇ, ಆತ ಆ ನರಳು ಧ್ವನಿ ಇವನಿಗೆ ಕೇಳಿಸ್ತು. ಹೋಗಿ ನೋಡ್ತಾನ, ಹೆಣ್ಮಗಳ ಅಕ್ಕಿನ ಇದ್ದಳು. ತತ್ರಾಣಿಗನ ನೀರು ತೆಗೆದ ಗೊಜ್ಜಿದ ಮುಖಕ್ಕ ಸ್ವಲ್ಪ ಕಣ್ಣು ಬಿಟ್ಲು. ಮೂರು ನೀರು ಬಗಸಿಲೆ ಕೊಡಿಸಿದ್ದ, ಜೋಳಿಗ್ಯಾಂದ ತೆಗೆದು ಮೂರು ತುತ್ತು ಅನ್ನ ಕೊಟ್ಟ. ಕಣ್ಣು ಬಿಟ್ಟು ನೋಡಾಕತ್ತಳ. ಕಣ್ಣು ಬಿಟ್ಟು ನೋಡಂತ ಅಂದ ನನ್ನ ಮನೆಗೆ ಅನ್ನದ ಭಿಕ್ಷಕ್ಕೆ ಬಂದು ಉಪಭುಕ್ತ ಅಲ್ಲನ ಪಾತ ಕೇಳಿದ್ರು. ಹೌದಮ್ಮ ನಾನೇ. ಏನ್ ಉಳ್ದೈತೆ ಬಂದಿದ್ದೀನಿ ನನ್ನಂತಿಕ? ಮನೆ ಐತೆ, ಏನ್ ಸಂಪತ್ತೈತೆ, ಏನ್ ಶರೀರದಾಗ ಯೌವನ ಐತೆ, ಏನೈತೆ ಬಂದಿ? ಅವಾಗ ಉಪಭುಕ್ತ ಹೇಳ್ತಾನ, ತಾಯಿ ನೀ ಗೆದ್ದಾಗ ಚಪ್ಪಾಳೆ ಹೊಡೆದು ಬೇಡ, ನೀ ಬಿದ್ದಾಗ ನಿನ್ನ ಕಣ್ಣೀರು ಒರೆಸ್ಬೇಕಂತ ನಾ ಬಂದೀನಿ ಅಂತಕ್ಕಂಥ ಮಾತು ಹೇಳ್ತಾನೆ. ಬಂಧುಗಳು, ಅದಕ್ಕೆ ನಾವೆಲ್ಲರೂ ಒಂದಾಗಿ ಬದುಕೋಣ. ಜಾತಿ ಮತ ಪಂಥವೆನ್ನದೆ ನಾವೆಲ್ಲರೂ ಬಾಂಧವ್ಯವನ್ನು ಕಲ್ಪಿಸೋಣ. ಇದೊಂದು ಜನ್ಮ ಭಗವಂತ ನಮಗೆ ವಿಶೇಷವಾಗಿರ್ತಕ್ಕಂಥದ್ದು ಕೊಟ್ಟಾನ. ಮತ್ತೊಮ್ಮೆ ಇದ ನಮಗೆ ಜನ್ಮ ಬರ್ತೈತೆ ಅನ್ನೋದು ಗ್ಯಾರಂಟಿ ಇಲ್ಲ ಬಂಧುಗಳೇ. ಬಂದದನ್ನ ಸಾಫಲ್ಯತೆ ಮಾಡ್ಕೋಬೇಕಾಗಿತ್ತಂದ್ರ ಸಿದ್ಧರ ಆಳಾಗಿ, ತಾಯಿ ತಂದೆಗೆ ಮಗನಾಗಿ, ಸಮಾಜಕ್ಕೆ ಒಳ್ಳೆ ಪ್ರಜನಾಗಿ ನಾವು ಬದುಕಿದೆ ಅಂದ್ರ ಜನ ನೀನು ಹೋಗೋ ಕಾಲಕ್ಕೆ ಜನ ಅಳತಿರ್ಬೇಕು, ನೀ ನಗತಾ ಹೋಗ್ಬೇಕು, ನೀ ನಗತಾ ಹೋಗ್ಬೇಕು. ಅವಾಗ ನಿನ್ನ ಬದುಕು ಸುಜಲಾಂ ಸುಫಲಾಂ ಸುಂದರಂ ಆಗ್ತದೆ ತಿಳ್ಕೊಂಡು ಹೇಳ್ಕೊಂಡು ಬಂದಾರ. ವಿಶೇಷವಾಗಿರ್ತಕ್ಕಂಥ ಮತ್ತೆ ನಾಳೆ ಕೂಡ ನಿಮ್ಮ ಧರ್ಮ ಸಭೆಯೊಳಗ ಆ ವಿಶೇಷವಾಗಿರ್ತಕ್ಕಂಥ ಚಿಂತನೆಗಳನ್ನ ನಾವು.
ಮಾಡ್ಕೊಳ್ಳೋಣ. ಬಹುತೇಕ ನಾನು ಹೇಳಿನಿ, ಹಾಡಿಕೆ ಮತ್ತೆ ಯಾರಿಗ್ರೆ ಹೇಳೋಣ ಹೇಳೋಣ ಅಂದ್ರು ಕೂಡ ನಿಮ್ಮೆಲ್ಲ ಅಭಿಮಾನ ಒಳಗ ಬಿಡ್ಲಾರ್ದ ಬೆನ್ನ ಹತ್ತಿ ಬಿಟ್ಟಿರಿ. ಯಾಕಂತಂದ್ರೆ ಮಧ್ಯಾಹ್ನ ನನ್ನ ಪರಿಸ್ಥಿತಿ ನೋಡಿ ಮೊದಲು ನೀವು ಊಟ ಮಾಡಿ ಗೋಳಿ ತಗೊಂಬರತ್ತಿರ ಗೌಡ್ರ ಹೋದ್ರ ಹಾಕತ್ತಿರೋ, ಒಮ್ಮೆ ಏನಾಕತ್ತೆ ಗೊತ್ತಿಲ್ಲ, ಹಂಗೊಮ್ಮೆ ಜಟಕ ಹೊಡಿತದ ಸಿದ್ಧಾರ್ಥಿಗೆ. ನಾವು ಪರೀಕ್ಷೆ ಮಾಡ್ಲಕ್ ನೋಡ್ತಾನೋ ಏನ್ ಗೊತ್ತಿಲ್ಲ, ಆದ್ರೂ ಒಟ್ಟಿನ ಮೇಲೆ ಭಗವಂತಕ್ಕೆ ಬೇಡ್ಕೊಂಡಿಷ್ಟ ಎಷ್ಟು ದಿವಸ ಸೇವಾ ಮಾಡಿಸ್ಕೊತೀವಿ ಮಾಡಿಸ್ಕ, ಯಾರಿಂದ ಕೆಟ್ಟ ಹೆಸರು ತರ್ಲಿಕ್ಕೆ ಹೋಗೋ ತರುವಂತ ಕೆಲಸ ಮಾಡಿಸ್ಬೇಡಪ್ಪ. ನನಗೆ ಜಗತ್ತಿನಾಗ ಸೇವಾ ಮಾಡೋದು ಕೂಡ ದೇವರಾಗಿರೋದು ಅಲ್ಲಾಗೈತಿ. ಯಾಕಂದ್ರೆ ದೇವರಾಗಿರೋದು ಸುಮ್ಮನಲ್ಲ, ಮೊಟ್ಟ ಮೊದಲು ದೇವರಿಗಿನ ಗಿಪ್ಪದ ಹಾಲು ಬರ್ತದ, ಕೆಟ್ಟದ ತೆಂಗಿನಕಾಯಿ ಹೋಗ್ತಾವ. ಗಿಪ್ಪದ ಹಾಲನ್ನು ಮೊದಲು ತಗೊಂಡ್ಬರ್ತಾರ, ಮೊದಲು ದೇವರಿಗೆ ಹಾಕೋಣ ಅಂತೇಳಿ. ಒಡದ ತೆಂಗಿನಕಾಯಿ ಒಡೆಯತ್ತನೆ ಕೆಟ್ಟದ ಕಾಯಿ ತರ ದೇವರಿಗೆ ಹೋ ಮಾತಾಡ್ತಾರ. ಆ ದೇವರಾಗೋದು ಬೇಡ ಆಗ್ಯಾರ. ಯಾಕಂದ್ರೆ ಸೇವಾ ಮಾಡ್ತಕ್ಕಂಥದ್ದು ವೃತ್ತಿ ನನಗೆ ಕೊಡು ಭಗವಂತ ಅಂತ ಬೇಡ್ಕೊಂಡು ಎಲ್ಲ ಒಡೆಯರ ಆಶೀರ್ವಾದ ಇರ್ಲಿ ನನಗೆ, ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಇದೇ ರೀತಿ ಮುಂದಿರ್ಲಿ. ನಾವೆಲ್ಲರೂ ಒಳ್ಳೆ ಸಂಪ್ರದಾಯವನ್ನ, ಈ ಭವ್ಯವಾಗಿರ್ತಕ್ಕಂಥ ಪರಂಪರೆಯನ್ನ ಕಟ್ಟೋಣ. ನಿಮ್ಮೆಲ್ಲರ ಸಹಾಯ ಸಹಕಾರ ಪ್ರೀತಿ ಇರ್ಲಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ವಿಶೇಷವಾಗಿ ನಮ್ಮ ಹತ್ತರು ಪೂಜ್ಯರು ಬಂದದು ಕೂಡ ಬಹಳ, ನಾನು ಬಂದು ಜಾಹೀರಾತ್ ನೋಡಿ ಆ ನೋಡಿದಾಗ ಬಹಳ ಖುಷಿ ಆಯ್ತು. ವಿಶೇಷವಾಗಿ ರಾಜಾಪುರದವರು ಎಲೆ ಮರೆ ಕಾಯಿ ಹೆಂಗಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಮುಂತರ್ತಕ್ಕಂಥ ಕೆಲಸ ಮಾಡಿದ್ರೆ ನನಗೆ ಬಹಳ ಖುಷಿ ಕೊಟ್ಟದ. ಸದಾವಕಾಲ ನಿಮ್ಮ ಆಶೀರ್ವಾದ, ನಿಮ್ಮ ಮಾರ್ಗದರ್ಶನ ನಮಗಿರ್ಲಿ. ಇದೇ ರೀತಿ ಎಲ್ಲಿ ಗುರುತಿಲ್ಲ ಜಾಗದವಲ್ಲ ಅಲ್ಲಿ ಹುಡುಕಾಡ್ಕೊಂಡು ನಾವೆಲ್ಲರೂ ಆ ಸಿದ್ಧರ ಭಂಡಾರವನ್ನು ಎತ್ತಿ ಮೆರೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿವರೆಗೆ ನಾನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ತಾಯಿಂದರಿಗೆ, ಎಲ್ಲ ಗುರು ಹಿರಿಯರಿಗೆ, ರಾಜಕೀಯ ಧುರೀಣರಿಗೆ, ಈ ಅಮೋಘ ಸಿದ್ಧನ ಭಕ್ತ ಬಂಧುಗಳಿಗೆ, ನಿಮ್ಮೆಲ್ಲರಿಗೆ ಮುಗಿದ ಕೈ ಬಾಗಿದ ತಲೆಗೆ ವಂದಿಸಿ ನನ್ನ ಮಾತಿಗೆ ರಾಮ.
ಅಪಾರ ರಾಯನ ಹಾಡ ಹಾಡ್ಬೇಕಂತ ಯುವಕರು ಹೇಳ್ಯಾರಪ್ಪ.
ಎಲ್ಲ ನೀವು ಕ್ಯಾಸೆಟ್ದಾಗ ಕೇಳಕತ್ತೀರಿ ದಿನ ಅದ. ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಬ್ರಿಟಿಷರ ಮ್ಯಾಗ ಸಿಟ್ಟಿದ್ದ ಮನದಾಗ ಒಪ್ಪತ್ತುಣುತ್ತಿದ್ದೋ ರಾಯಣ್ಣ ಕುಲಕರ್ಣಿ ಕಾಲಾಗ, ಮೈಲಿಗರ್ಬಿ ತೊಳಿಯಂದಾನಾಗ ಬಂಟರಾಯಣಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಲಕುಟಿ ಸರ್ಕಾರಿತ್ತ ಮ್ಯಾಗಿಂದ ಮ್ಯಾಗ, ಪಾಳೆ ಕೊಡಬೇಕು ರಾಯಣ್ಣ ಎನ್ನ ಮ್ಯಾಗ. ನೀವೆಲ್ಲ ರಾಯಣ್ಣ ತಲೆ ಮೇಲೆ ಒಂದು ಪೇಟ ಅದ ನೋಡ್ರಿ.
ಅವೇನ್ ಅಂಗಡ್ಯಾಗ ತಗೊಂಡು ಸುತ್ತಕೊಂಡಾನಂತೀರೇನು? ನಾವೇ ಹಂಗೆ ಯಾರು ನಮ್ಗೆ ಅತಿಥಿ ಸತ್ಕಾರ ಮಾಡ್ಯಾರ ಅಂತೀರ? ಆ ಪೇಟಾಕ ಒಂದು ದೊಡ್ಡ ಇತಿಹಾಸ. ಬಂಧುಗಳೇ, ರಾಯಣ್ಣ ವ್ಯಕ್ತಿಯಲ್ಲ, ಎಲ್ಲರ ಶಕ್ತಿ. ನೀನ್ ಯಾರೋ ಯುವಕರು ಬಂದಿರಿ ಚಿಕ್ಕೋಡಿ ಒಳಗೆ, ಅಪ್ಪಗಳ ರಾಯಣ್ಣ ದರ್ಶನಕ್ಕೆ ಬಂದು ಜನ ಬಹಳ ಹಂಗೆ ಹೊಂಟತ್ರಿ, ಉಪವಾಸ ಹೊಂಟತಿ ಬಹಳ ಹೇಳಕತ್ತಾರ್ರಿ. ನಾವು ಪ್ರತಿನಿತ್ಯ ದಾಸೋಗಿಡಬೇಕಂತ ಸಂಕಲ್ಪ ಮಾಡಿದೆವು, ಅದ್ರಾಗ ನಿಮ್ಮದು ಕೂಡ ಪಾತ್ರ ಬೇಕು ಅಂತಕ್ಕಂಥ ಮಾತು ಹೇಳಿದಾಗ ಯಾರು ಬೇಡತ್ತಾರೋ ಪುಣ್ಯಾತ್ಮ, ಜಗತ್ತು ಮಸ್ತ್ ದಾನ ಮಾಡ್ಲಕ್ಕ ತುಂಬಿ ತುಳ್ಕಾಕತೈತಿ, ನೀವು ನಿತ್ಯ ನಡ್ಸೋರಾಗ್ರಿ, ಆ ಜಗತ್ತಿನ ಬೇಡಿ ತಂದು ಕೊಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡೋಣ ಅಂತಕ್ಕಂಥದ್ದು. ಯಾಕಂದ್ರ ರಾಯಣ್ಣ ಒಬ್ಬ ಯೋಧ ಹೋಗಿ ಒಬ್ಬ ಯೋಗಿಯಾಗಿ ಬಿಟ್ಟಾನೆ. ಒಬ್ಬ ಯೋಧ ಚೆನ್ನಮ್ಮನ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ದತ್ತು ಮಗ ಅಂದ್ರೆ ತಪ್ಪಿಲ್ಲ, ಸಾಕು ಮಗ ಅಂದ್ರೆ ತಪ್ಪಿಲ್ಲ. ಆ ಗ ಚೆನ್ನಮ್ಮನ ಗಂಡನನ್ನ ಪೇಶ್ವರದ ಹಿಡ್ಕೊಂಡು ಹೋಗಿರ್ತಾನೆ. ಎರಡು ಲಕ್ಷ ಕಪ್ಪು ಕೊಡ್ಬೇಕಾಗಿರ್ತದೆ. ಅವಾಗ ಚೆನ್ನಮ್ಮ ಎರಡು ಲಕ್ಷ ಹಣವನ್ನು ಗೊಳೆ ಮಾಡಿಕೊಂಡು ರಾಯಣ್ಣನ ಗೆಳೆಯರನ್ನ ರಾಯಣ್ಣನ ಕರ್ಕೊಂಡು ಪುಣೆಗೆ ಹೋಗ್ತಾರೆ. ಹೋಗಿ ಎಂಟು ದಿವಸ ಬಿಡಾರ ಹೊಡ್ಕೊಂಡು ಕುಂದಿರ್ತಾರೆ. ಯಾರೂ ಕೇಳಲಿಲ್ಲ, ಯಾರೂ ಕೇಳಲಿಲ್ಲ. ಅಲ್ಲಿ ಏನಾಗ್ತದ ಪ್ರಸಂಗ, ಜಗಜಟ್ಟಿ ಅಂತಕ್ಕಂಥ ಒಬ್ಬ ಪಾಪಿ ಮನುಷ್ಯ, ದುಡಿಲಾರದ ಕಂಪನಿ ಇರ್ತೈತಿಲ್ಲ, ಮುಂಜಾನೆ ಮುಂಜಾನೆ ಹಣ್ಣು ಮಾರು ಹೆಣ್ಣು ಮಗಳು ಬುಟ್ಟ್ಯಾಗ ಕೈಯಾಗ ಹಣ್ಣು ತಗೊಂಡ. ಆ ಯಮ್ಮ ಅಂತಳ, ಯಪ್ಪ ಇನ್ನೊಂದು ತಾಸು ಬಿಟ್ಟಿದೆ ಅಂದ್ರ ನಾನ ಕೊಡ್ತೀನಿ, ಇನ್ನೂ ನಂದು ಬೋನಿಗಾಗಿಲ್ಲ, ಈ ಬಡ ಹೊಟ್ಟಿ ನಂದು ಹೊಟ್ಟಿ ನಂದು. ಇಷ್ಟಂದ ತಕ್ಷಣ ಆ ಹೆಣ್ಮಗಳಿಗೆ ಒದಿತಾನೆ. ರಾಯಣ್ಣ ನಿಂತು ನೋಡ್ತಾನ, ಅವನು ರಕ್ತ ಕುದಿಲಿಕ್ಕೆ ಆರಂಭ ಆಗ್ತದ, ಆವೇಶ ಹೆಚ್ಚಾಗಿ ಬಿಡ್ತದ. ಅಮ್ಮ ಒಂದ್ ಸ್ವಲ್ಪ ನನಗೆ ಅವಕಾಶ ಕೊಡಲ್ಲ. ಹೋದ, ಅಲ್ಲಿ ಹೋದ, ಅಲ್ಲೋ ನಿನಗ ತಾಯಿ ಅದಾಳಿಲ್ಲ, ಹಣ್ಣು ಹಾಗಲಾಗಿರ್ತಕ್ಕಂಥ ಮುದುಕಿ ತನ್ನ ಉಪಜೀವನ ಮಾಡೋ ಸಲುವಾಗಿ ದುಡಿದು ತಿನ್ನಬೇಕಂತ ಕೂತದ, ನೀ ಬಂದು ಅದನ್ನು ಒದ್ದು ತಿಂತಿ ಅಂದ್ರ ನಿನ್ನಂತ ಪಾಪಿ ಎಲ್ಲಿ ಇರಬಾರ್ದು ತಿಳ್ಕೊಂಡು. ಅವಾಗ ಆ ಜಗಜಟ್ಟನ ಇಡೀ ಮಹಾರಾಷ್ಟ್ರ ಸರ್ಕಾರ ನನಗನ್ಸ್ತದ, ಪೇಶ್ವೆ ರಾಜ್ಯನ ಸರ್ಕಾರ ನನಗನ್ಸ್ತದ, ನೀ ಯಾವ ಅಂದ. ಕನ್ನಡ ಭುವನೇಶ್ವರಿ ಹೆಮ್ಮೆಯ ಮಗ, ಚೆನ್ನಮ್ಮನ ಸಾಕು ಮಗ, ನಿನಗ ಬುದ್ಧಿ ಕಲ್ಸಾಕ ಬಂದೀನಿ ಅಂದ. ಸ್ವಲ್ಪ ರಾಯಣ್ಣಗ ಚೆನ್ನಮ್ಮ ಅಂತಾಳೆ, ಬ್ಯಾಡೋ ನಾವು ಬಂದದ ಕೆಲಸ ಬೇರೆ ಇಟ್ಟ ತನ್ನ ರೂಪವನ್ನು ತೋರಿಸ್ತಾಳ. ಈ ಪಾಪಿ ಮನುಷ್ಯನ ಬಾಯಿಲಿ ಕಣ್ಣಾಗ ಪಾಪ ತುಂಬಿದ, ನಾಲಿಗೆ ಮೇಲೆ ಪಾಪ ತುಂಬಿ ಅಂತಾನ, ಯಾರಕ್ಕೆ ಹೆಣ್ಮಗಳು ಇಷ್ಟು ಸುಂದರದಾಳ ಅಂದ. ಅಂದ ತಕ್ಷಣ ರಾಯಣ್ಣ ಅಂತಾನಮ್ಮ, ಇನ್ನ ನಾನು ಬದುಕಬಾರ್ದು, ನನಗೆ ಅಪ್ಪಣೆ ಕೊಡ್ಬೇಕು, ನಾನು ಇದ್ರು ಅಷ್ಟು ಸತ್ರೋಟ, ನಿನ್ನ ಯಾವಾಗ ನಿನ್ನ ರೂಪಕ್ಕೆ ನಿನ್ನ ಸೌಂದರ್ಯಕ್ಕೆ ಇವನಲ್ಲಿ ಪಾಪದ ಕಣ್ಣು ಬಂದ ಇಂಥವ್ರು ಇಡುದು ಬೇಡ, ಇವೆಲ್ಲ ಹೊಳ ಹೋಗ್ಬೇಕಂತ ತಿಳ್ಕೊಂಡು ಆಗಲೇ ರಾಯ ಅಪ್ಪಣೆ ಅಂದ್ಬಿಟ್ರು. ತಗದ ಕತ್ತಿ, ಅವನ ಕೈಯಾಗ ಒಂದು ಕತ್ತಿ ಕೊಟ್ಟ, ತಾನೊಂದು ತಗೊಂಡ.
ಇಬ್ಬರಿಗೆ ಬಿದ್ದು ನಡೀತದ, ಜಗಜಟ್ಟಿ ಕೈಯನ್ನು ಕತ್ತಿ ತೆಳಗ ಬೀಳುತ್ತದ. ಬಿದ್ದಾಗ ಹೋಗಿ ಹೊಡಿಬಹುದಾಗಿತ್ತು. ಅವಾಗ ರಾಯಣ್ಣಂತನ, ನಮ್ಮವ್ವ ನನಗೆ ನಿತ್ಯ ಕೆನಿಮಸರ ಹಾಲು ಕುಡಿಸಿ ಉಣಿಸಿ ಬೆಳೆಸುವಾಗ ಧರ್ಮವನ್ನ ಕಲಿಸ್ಯಾಳ, ನನಗೆ ಧರ್ಮವನ್ನ ಕಲಿಸ್ಯಾಳ. ಎಂತ ವೈರಿ ಬಂದ್ರು ಕೂಡ ಮೋಸದಿಂದ ಗೆಲ್ಲಕ್ ಹೋಗ್ಬಿಡಪ್ಪ, ಧರ್ಮದಿಂದ ಬಿದ್ದು ಮಾಡಿ ಗೆಲ್ಲುವ ತಿಳ್ಕೊಂಡು ತಾಯಿ ನನಗೆ ಹೇಳಿಕೊಟ್ಟಾಳ ಅಂತ ತಿಳ್ಕೊಂಡು ಕೈಯಾನ ಬಿದ್ದ ಕತ್ತಿ ಆತನ ಕೈಯಾಗ ಕೊಡ್ತಾಳ. ಕ್ಷಣದಾಗ ಆತನ ರುಂಡ ಹಾರಿಸಿ ಬಿಡ್ತಾನ ರಾಯಣ್ಣ. ಇದು ಪೇಶ್ವರಾಜನಿಗೆ ಸುದ್ದಿ ಮುಡ್ತದೆ. ಚೆನ್ನಮ್ಮನ ಕರಿಲಕ್ ಪಲ್ಲಕ್ಕಿ ತಗೊಂಡು ಬರ್ತಾರ. ಎಂಟು ದಿವಸಕ್ಕೆ ಮಾತನಾಡಿಸಲಾಗಿದೆ. ಚೆನ್ನಮ್ಮಗ ಪಲ್ಲಕ್ಕಿ ತಗೊಂಡು ಬಂದಾಗ ಪಲ್ಲಕ್ಕಿಯಾಗ ಕೊಂಡು ಕಾಲಕ್ಕೆ ರಾಯನ ಕಡೆ ಮುಖ ಮಾಡಿ ಹೇಳ್ತಾಳ, ರಾಯ ನಿನ್ನಿಂದ ಇವತ್ತು ಪಲ್ಲಕ್ಕಿಯಾಗ ಕೊಂಡು ಭಾಗ್ಯ ಬಂತು, ನನ್ನ ಹೊಟ್ಟೆಲಿ ಹುಟ್ಟಿಲ್ಲ ಅಂದ್ರು ಕೂಡ. ಆ ಪುಣ್ಯಾತ್ಮ ಹ್ಯಾಂಗ ದುಡ್ಕೊಂಡಿದ್ದು ಏನು? ಯಾಕಂದ್ರ ರಾಯ ಬರ್ತಾನ ಸ್ವಾತಂತ್ರ್ಯ ತರ್ತಾನ, ರಾಯ ಬರ್ತಾನ ಸ್ವಾತಂತ್ರ್ಯ ತರ್ತಾನ ತಿಳ್ಕೊಂಡು ಚೆನ್ನಮ್ಮ ಒಳಗೆ ಕನಸು ಕಾಣ್ತೇಳು. ದುಷ್ಟ ಬ್ರಿಟಿಷರು ಸುಳ್ಳು ಹೇಳಿಬಿಡ್ತಾರೆ, ನಿನ್ನ ರಾಯ ಬರೋದಿಲ್ಲ ಬಂದಿಯಾಗಿ ಬಿಡ್ತಾನಂದ್ರು. ಕೈಯನ್ನು ಒಗ್ಗರು ಕುಟ್ಟಿ ಪ್ರಾಣ ಬಿಡ್ತಾವ. ಅವನ ಮೇಲೆ ಎಂತ ನಿಷ್ಠೆ ಇರಬೇಕು, ನಿಷ್ಠೆ ಇರಬೇಕು. ದಯವಿಟ್ಟು ನಾನು ಒಂದು ಮಾತ ಹೇಳ್ತೀನಿ, ಯಾರೇ ನಿಮ್ಗೆ ಅನ್ನ ಹಾಕ್ತಾರ ಮಾಲಕನ ಮೇಲೆ ನಿಷ್ಠೆ ಇಡ್ರಿ, ಮಾಲಕನ ಮೇಲೆ ನಿಷ್ಠೆ ಇಡ್ರಿ. ದುಡಿಲಿಕ್ಕೆ ನಮಗೊಂದು ಅವಕಾಶ ಕೊಡ್ತಾರ, ಕಷ್ಟ ಬಂದಾಗ ಒಂದಿಷ್ಟು ಅಡ್ವಾನ್ಸ್ ಅಂತ ಕೊಡ್ತಾರ, ಆ ರೊಕ್ಕ ಮುಣಸು ಗದ್ದಲಕ್ಕೆ ಹೋಗ್ಬಾರ್ದು. ಪ್ರಾಮಾಣಿಕವಾಗಿ ಆ ಮಾಲಕನ ದುಡ್ಡು ಮಾಲಕಗೆ ತಂದು ಕೊಡ್ರಿ. ಸಾವುಕಾರ ನನಗೆ ಇನ್ನೊಂದಿಷ್ಟು ಹೊಟ್ಟೆ ತೊಂಬತ್ನಾಲ್ಕು ರೂಪಾಯಿ ಹೆಚ್ಚಿಗೆ ಕೊಡೋದು ಬೇಡವಿರಿ. ಅಕಸ್ಮಾತ್ ತಗೊಂಡು ದುಡ್ಡು ಮುಣಿಸಿದ್ರಿ ಅಂದ್ರೆ ಮುಂದೆ ನಿಮಗೆ ಮತ್ತೆ ಒಂದು ಧರ್ಮಕ್ಕೆ ಜನ್ಮಕ್ಕೆ ಬರ್ಬೇಕಾಗ್ತದ ಋಣವಾಗಿ. ಯಾಕಂದ್ರ ಒಬ್ಬನ ಹೊಲದಾನ ಬರೇ ಬದನೆಕಾಯಿ ಕದ್ದಿದ್ದತ್ತ, ಬದನೆಕಾಯಿ ಅವನ ಮನ್ಯಾಗ ಎಮ್ಮೆಯಾಗಿ ಹುಟ್ಟಿದತ್ತು. ಈ ಎಮ್ಮೆ ಆದವನ ಮನ್ಯಾಗ ಒಬ್ಬ ದೊಡ್ಡ ಕಳ್ಳು ಬಂದು ಎತ್ತಿದತ್ತು. ಗಂಟೆಲ್ಲಾ ಕಟ್ಕೊಂಡಿದ, ಎತ್ತಿ ತಲೆ ಮೇಲೆ ಇಟ್ಕೋಬೇಕತ್ತಿದ್ದ, ಎಮ್ಮೆ ಎತ್ತಿತ್ತ. ಅಟ್ಟಕ್ಕ ಇಟ್ಟ, ಇಟ್ಟಕ್ಕ ಎಷ್ಟ ಎಮ್ಮೆ ಎತ್ತಿತ್ತ ಹೇಳ್ತಿರ್ ನಾನು ಹೇಳು.
ಬದ್ನಿಕಾಯಿಗೆ ಎಮ್ಮೆ.
ಅಟ್ಟಕ್ಕ ಎಮ್ಮೆ ಆಗಿ ಬಂದಿನಿ, ಇನ್ ಇಟ್ಟು ಗಂಟು ಹೊತ್ಕೊಂಡು ಹೊಟ್ಟ ನೀವೇನಾಗಿ ಬರ್ತಾನ? ಅಟ್ಟಕ್ಕ ಇಟ್ಟ, ಇಟ್ಟಕ್ಕೆ ಎಷ್ಟು ಗಂಟು ಎತ್ತಿದ ಹಿಂಗತ್ತಿತ್ತ, ಮತ್ತೆ ಇಳಿಸಿ ನೋಡ್ತಿದ್ದ ಯಾರು ಇಲ್ಲ. ಎಮ್ಮೆ ಕಡೆ ನೆದರಿಟ್ಟು ತಲೆ ಮೇಲೆ ಗಂಟು ಎತ್ಕೊಳಕ್ ಹೋದ, ಎಮ್ಮೆನ ಮಾತಾಡಿದ ಕಾಣಿತ ಏನೋ ಹಿಂಗ ಒದರ್ತಿದ್. ಏ ಪುಣ್ಯಾತ್ಮ, ಇವನು ಮನ್ಯಾಗ ಇವನು ಹೊಲದಂದ್ ಒಂದು ಬದನೆಕಾಯಿ ಕದ್ದ ಸಲ ಎಮ್ಮೆಯಾಗಿ ಬಂದಿನಿ, ನೀರೇ ಎತ್ತು ಗಂಟು ಹೊತ್ಕೊಂಡು ಹೊಂಟಿದಿ, ನೀ ಏನ ಬಗ್ಗೆ ಬರ್ತಿದ್ ಲೆಕ್ಕ ಇಟ್ಟು ಚಿಚ್ಚ ಯಾರದು ಕೂಡ. ಅದಕ್ಕೆ ಬಸವಣ್ಣ ಹೇಳ್ತಾನ, ಛಲಬೇಕು ಶರಣಂಗೆ ಪರಧನ ಒಲ್ಲೆ ನೆಂಬು. ಯಾರ್ದೋ ಮುಟ್ಟದ್ ಬೇಡ, ದುಡ್ದ ಉಣ್ಬೇಕು, ದುಡ್ದ ಉಣ್ಬೇಕು. ಅದಕ್ಕೆ ಪುಣ್ಯಾತ್ಮರೇ, ರಾಯ ನಿನ್ನಿಂದ ನನಗೆ ಇಂಥ ಭಾಗ್ಯ ಸಿಕ್ತದ ತಿಳ್ಕೊಂಡ ತಾಯಿ ಸಂತೋಷದಿಂದ ಕಣ್ಣೀರ್ ಹಾಕ್ತಾಳ, ಸಂತೋಷದಿಂದ ಕಣ್ಣೀರ್ ಹಾಕ್ತಾಳ. ಆ ರಾಯನ ಗುರಿ ಏನು? ಅಧಿಕಾರದ ಗುರಿ ಇಲ್ಲ, ವಂಶಜರಿಗೆ ಸಂಪತ್ತು ಮಾಡಬೇಕು ಅನ್ನೋದಿಲ್ಲ, ಕಿತ್ತೂರ ಸಂಸ್ಥಾನ ಸ್ವತಂತ್ರ ಮಾಡಬೇಕು, ನಂದಿ ಧ್ವಜ ಮತ್ತೊಮ್ಮೆ ಹಾರಿಸಬೇಕಂತ ತಿಳ್ಕೊಂಡದ ಅವನ ಉದ್ದೇಶ ಇತ್ತು. ಇದನ್ನು ಬಿಟ್ಟು ಮತ್ತೇನಿಲ್ಲಾಗಿತ್ತು ಮತ್ತೇನಿಲ್ಲ. ಅದಕ್ಕೆ ಅವಾಗ ಪೇಶ್ವರಾಜ ಬರ್ತಾನ, ಅಮ್ಮ ಈ ಎರಡು ಲಕ್ಷ ರೂಪಾಯಿ ನಿನ್ನ ಬಲ್ಲೆ ಇಟ್ಟು.
ನಿನ್ ಬಲ್ಲೇನೆ ಇಟ್ಕೋ. ಇವತ್ತು ಮಹಾರಾಷ್ಟ್ರ ರಾಜ್ಯಕ್ಕೆ ಹುಳವಾಗಿ ಕಾಡ್ತಕ್ಕಂಥ ಹುಳವನ್ನ ಇವತ್ತು ನಿನ್ನ ಮಗ ರಾಯ ಸಂಹಾರ ಮಾಡ್ಯಾನ, ನಮಗಾಗಲಾರದನ್ನ ಮಾಡ್ಯಾನ. ಅದಕ್ಕ ನಮ್ಮ ಮಹಾರಾಷ್ಟ್ರ ಪೇಶ್ವೆ ರಾಜನ ಆಸ್ಥಾನದ ಮುರುಗಿ ಮುಂಡಾಸವನ್ನ ಉಡುಗೊರೆಯಾಗಿ ನಾನು ಕೊಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ. ಈ ಎರಡು ಲಕ್ಷ ಏನದವಲ್ಲ ಅದು ನಿನ್ನ ಮಗನಿಗೆ ಒಯ್ದು ಮಗನಿಗೆ ಕೊಡುವಂತ ಅಂತ ಅದ್ಭುತ ಇತಿಹಾಸವನ್ನು ತಿಳ್ಕೊಬೇಕಾಗೈತಿ. ಬಹಳ ಮಂದಿ ಹೇಳ್ತಾರ ಅವ್ರ ಸ್ವಾಧರ್ಮ ಮೋಸ ಮಾಡಿದ, ಸ್ವಾಧರ್ಮ ಮೋಸ ಮಾಡಿದ ತಿಳ್ಕೊಬೇಡ್ರಿ. ನೀವು ಜ್ಯೋತಿ ಹೊಸರು ಬರೆದಿರ್ತಕ್ಕಂಥ ಬುಕ್ದಾಗ ಬಿಚ್ಚಿ ಹೋದ್ರಿ, ಲಕ್ಯ ಅಂತಕ್ಕಂಥ ಗೌಡನ ಸಿಪಾಯಿ, ಇವನ ಸ್ವಾದರ ಮಾವನ ಹೆಸರು ಲಕ್ಯಾನ, ಗೌಡನ ಸಿಪಾಯಿನೂ ಕೂಡ ಲಕ್ಯಾನ. ಆದ್ರೆ ರಾಯಣ್ಣನ ಗೆಳೆತನ ಮಾಡಿಕೊಂಡು ಮೋಸದಿಂದ ಚಡ್ಡಿ ಹಾಕೊಳ್ಳೋ ಕಾಲಕ್ಕೆ ಖಡ್ಗ ತಗೊಂಡು ಹೋಗ್ತಕ್ಕಂಥ ಇತಿಹಾಸ. ಅದಕ್ಕೆ ಇತಿಹಾಸ ಯಾವ ಓದ್ತೀರಿ ಆ ಇತಿಹಾಸವನ್ನು ನಿರ್ಮಾಣ ಮಾಡ್ಲಿಕ್ಕೆ ಬರ್ತದೆ. ವಿಶೇಷವಾಗಿರ್ತಕ್ಕಂಥ ಚೆನ್ನಮ್ಮ ಈ ದೇಶದೊಳಗ ಮೊಟ್ಟ ಮೊದಲು ಸ್ವಾತಂತ್ರ್ಯದ ಕಿತ್ತು ಹಚ್ಚಿರ್ತಕ್ಕಂಥ ವೀರರಾಣಿ ಯಾರಾದ್ರೂ ಇದ್ರೆ ಅದು ಕಿತ್ತೂರು ಚೆನ್ನಮ್ಮ ಅಂತಕ್ಕಂಥದನ್ನ ನಾವೆಲ್ಲ ನೆನಪಿಟ್ಕೋಬೇಕು. ಅಂತ ಇತಿಹಾಸವನ್ನ ಭವ್ಯ ಭಾರತದ ಕನಸನ್ನ ನನಸು ಮಾಡ್ತಕ್ಕಂಥದ್ದು ಎಲ್ಲ ಯುವಕರದ. ಆದ್ರೆ ನಮ್ಮೆಲ್ಲ ಯುವಕರು ಏನ್ ಮಾಡ್ಬಿಟ್ಟಾರ, ಮೊಬೈಲ್ ಆಗಿ ಬಿಜಿ ಆಗಿಬಿಟ್ಟಾರ. ಬರೇ ಸರ್ಸೋದು ಹಿಂಗ ಹಿಂಗ ಸರ್ಸ್ಕೋತ್ ಸರ್ಸ್ಕೋತ್ ಬಂದತ್ತ ಸರ್ಸನ್ ಹೇಳ್ತತ್ತ, ಒಂದ್ ದಿವ್ಸ ನಾನು ಗಟ್ರದ ಹೋಗಿತ್ತೇನೆ ಅಂತ ಹೇಳ್ತತ್ತ ಮೊಬೈಲ್. ಬಸ್ಸಿನಿಂದ ಇಳ್ದ ಬೇರೆದವ್ರ ಮನ್ಯಾಗ ಹೊಕ್ಕ ಆಕಿನ ರಿಮೋಟ್ ತೊಗೊಂಡು ಒತ್ಕೋತ್ ಕೂತಳ ಧಾರಾವಾಹಿ. ನೀವು ಬಂದ ನೀರ್ ತಂದು ಕೊಟ್ಲು, ಊಟ ಕೊಟ್ಟ, ಇವ್ ಯಾರು ಅನ್ನೋದು ಗೊತ್ತಿಲ್ಲ ಆಕಿಗೆ. ಖರೆ ಮಾಲಕ್ ಅವನ್ ಬಸ್ಸಿನಿಂದ ಇಳಿದು ಬಂದ ಅವನ ಕೈಯಾಗ ಮೊಬೈಲ್ ಐತ, ಒಳಗೆ ಹೆಂಗ್ ಹಣಿಕೆ ಹಾಕಿದಾನ, ಬೇರೆದವ್ರ ಮನೆಗೆ ಬಂದಿನ ಹೊಂಟ್ಬಿಟ್ಟ. ದಯವಿಟ್ಟು ಮೊಬೈಲ್ ಅನ್ನು ಬಳಸೋಕ್ಕಿಂತ ಪುಸ್ತಕವನ್ನು ಓದ್ರಿ, ಪುಸ್ತಕ ಓದಲಿಕ್ಕೆ ಪ್ರಯತ್ನ ಮಾಡಿ. ಆ ಪುಸ್ತಕ ಹೇಳ್ತದಂತ, ತಲಿ ತೆಳಗ ಮಾಡಿ ಎಟ್ಟು ನೋಡ್ತಿಲ್ಲ ಅಟ್ಟು ಜಗತ್ತಿನಾಗ ನೀನು ತಲೆ ಎತ್ತಿ ನಿಂದ್ರಸುವಾಗ ಮಾಡ್ತಾನೋ, ನನ್ನನ್ನು ಪ್ರೀತಿಸು ನನ್ನನ್ನು ಪ್ರೀತಿಸು ತಿಳ್ಕೊಂಡು ಪುಸ್ತಕ ಹೇಳ್ತದೆ ಬಂಧುಗಳೇ. ಅದಕ್ಕೆ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ಶಿಕ್ಷಣ ಕೊಡೋದ್ರ ಜೊತೆಗೆ ಹೃದಯವಂತಿಕೆಯನ್ನು ಕಲಿಸ್ರಿ. ಬರೇ ಮೆರಿಟ್ ಪಾಸ್ ಆಗ್ಲಿ ಮೆರಿಟ್ ಪಾಸ್ ಆಗ್ಲಿ, ಮೆರಿಟ್ದಾಗ ಪಾಸ್ ಹಾಕನಕರೆ ಜೀವನದಾಗ ಫೇಲ್ ಆಕ. ಜೀವನದಾಗ ಬದುಕು ಕಲೆ ಗೊತ್ತಬೇಕು, ಅಂದಾಗ ಮಾತ್ರ ಜೀವನ ಸಾರ್ಥಕ ಆಗ್ತದ. ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ನಮ್ಮೆಲ್ಲ ಒಡೆಯರ ಬಂಧುಗಳು ವೇದಿಕೆ ಮೇಲೆ ಬಂದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿದ್ರೆ ನಿಜವಾಗಿ ಇವತ್ತು ನಾವು ಧನ್ಯರು ಧನ್ಯರು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಯಾವ ವಿಶೇಷವಾಗಿರ್ತಕ್ಕಂಥದ್ದು ತಮ್ಮೆಲ್ಲರ ಸಹಕಾರ ಇರ್ಲಿ, ನಿಮ್ಮ ಆಶೀರ್ವಾದ ಈ ಗ್ರಾಮಕ್ಕೆ ಎಲ್ಲ ಬಂಧುಗಳು ಇರ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ವಿಶೇಷವಾಗಿ ಇನ್ನ ಐದು ತಿಂಗಳದಾಗ ತೇರು ಚೆನ್ನಮ್ಮ ದೇವಿ ಭವ್ಯ ಜಾತ್ರಾ ಮಹೋತ್ಸವ ಅಂತ ಹೇಳ್ತಕ್ಕಂಥದ್ದು ಮೂವತ್ತು ಲಕ್ಷ ಪಟ್ಟೆ ಅಂತಕ್ಕಂಥದ್ದು ಹೇಳಿದ್ರಿ ಪುಣ್ಯಾತ್ಮರೇ. ನೀವು ರಾಜಾಪುರದವ್ರು ಕೊಡಗೈ ದಾನಿಗಳು ಕೊಡ್ಲಾಕೆ ಅಂತ ಸರಿ ನೀವು ಒಂದು ಕೊಟ್ರೆ ಒಂಬತ್ತು ಹಾಕತ್ತೆ, ನೀವು ಪಕ್ಕ ಗೊತ್ತಿದ್ದಕ್ಕೆ ಇಲ್ಲಿ ಖಾತೆ ನೋಡ್ರಿ. ಬೇಕಾದ್ರೆ ಮುನ್ಸಿಪೇಟೆಗೆ ಒಂದು ಡಬ್ಬ ಇರ್ತೈತ್ರಿ, ಪೋಸ್ಟ್ ಆಫೀಸ್ ಮುಂದೊಂದು ಡಬ್ಬ ಇರ್ತೈತಿ. ಯಾಕಂದ್ರೆ ರಾಜು ಪೋಸ್ಟ್ ಆಫೀಸ್ ಡಬ್ಬ್ಯಾಗ ಹೋದ್ರೆ ಟಪಾಲ್ ಹಾಕ್ತೀರಿ ನೀವು. ಯಾರಿಗೆ ಕಳಿಸ್ಬೇಕಾಗೈತಿ ಅಲ್ಲಿ ಹೋಗ್ಬಿಡ್ತದೆ. ತಪ್ಪಗಾಟಾಗಿ ಪತ್ತ ತಪ್ಪಿದ್ರೆ ಮತ್ತೆ ನಿಮಗೆ ಹೊಳಿ ಬರ್ತದೆ. ಹಂಗ ಇವತ್ತೇನ ಇಲ್ಲಿ ಅಮೋಘಸಿದ್ದನ ಜಾತ್ರೆ ಸಲುವಾಗಿ ಏನ್ ನೀವು ಎಷ್ಟು ಮಂದಿ ಪಟ್ಟಿ ಕೊಟ್ಟಿರ್ಲಿ, ಅಮೋಘಸಿದ್ದನ ಪೋಸ್ಟ್ ಆಫೀಸ್ ಡಬ್ಬ್ಯಾಗ ಹಾಕಿದಾಗ ಅವ ಹೋಗಿ ಮತ್ತೆ ನಿಮ್ಗೆ ವಾಪಸ್ ಬರ್ತದೆ. ಮತ್ ಇದನ್ನ ಬಿಟ್ಟು ಇಲ್ಲಿ ಬಂದು ಕೂತಾರಲ್ಲ, ಇದೆಲ್ಲ ಮುನ್ಸಿಪಾಲಿಟಿ ಡಬ್ಬಿ ಕಂಪನಿ, ಮುನ್ಸಿಪಾಲಿಟಿ ಡಬ್ಬಿ ಕಂಪನಿ ಅಲ್ಲೇ ಹಾಕೋದು. ಅದಕ್ಕೆ ಅಲ್ಲಿ ಹೊಳ್ಳಿನೂ ಬರಂಗಿಲ್ಲ, ಮತ್ತ ಅದ ಹೆಸರು ಹೇಳಕ್ ಬರುದು. ಹ್ಮ್ ಆ ನಮ್ ನೀರ್ ಕುಡಿ ಬೂಚ್ ಮ್ಯಾಲಿಂದ ಏನೋ ಮಾನಿ ಬಿತ್ತತ್ತೆ, ಎಲ್ಲೋ ಬಿತ್ತತ್ತೆ, ಆ ಆ ಜಾಗದಾಗ ಬಿದ್ದತ್ತೆ ನಾವು ಹೊಳ್ಳಿ ತೊಗೊಂಬಂದಿಲ್ಲ. ಅದನ್ನ ವಿಚಾರ ಮಾಡೋಣ. ಅದಕ್ಕ ನಾವೆಲ್ಲರೂ ಒಳ್ಳೆ ಬದುಕನ್ನು ಕಟ್ಕೊಳ್ಳೋಣ. ವಿಶೇಷವಾಗಿ ನಿಮ್ಗೊಂದು ಕಳಕಳಿ ವಿನಂತಿ ಹೇಳ್ತಾನು, ಧಾಬಾ ಊಟಕ್ಕೆ ಯಾರೋ ಹೋಗ್ಲಕ್ಕ ಹೋಗ್ಬೇಡ್ರಿ. ದಯವಿಟ್ಟು ಅತ್ಯಂತ ಕಳಕಳಿ ವಿನಂತಿ, ಧಾಬಾ ಊಟಕ್ಕೆ ಹೋಗ್ಲಕ್ಕ ಹೋಗ್ಬೇಡ. ಯಾರ್ಯಾರ ಧಾಬಾದವ್ರು ಬಂದಿರೋ ಸಿಟ್ಟು ತಿಳ್ಕೊಂಡ್ರಿ ಮತ್ತೆ ಹ್ಮ್ ನಮ್ಮನೇನು ಹೊಟ್ಟೆ ಮೇಲೆ ಕಲ್ಲು ಹಾಕ್ಬೇಕತ್ತೇನಪ್ಪ ಅಂತ. ಧಾಬಾದಾಗ ಹೋಗಿ ಐದ್ನೂರ ಏನ್ ಖರ್ಚು ಮಾಡ್ತಿರ್ಲ, ಇಲ್ಲಿ ಬರೀ ಎರಡ್ನೂರು ತಗೊಂಬರ್ರಿ. ನಮ್ಮವುಗಳು ನಿಮ್ಗೆ ನೂರು ಸಲ ಸೆಲ್ಯೂಟ್ ಹೊಡಿತಾರೆ, ನೂರು ಸಲ ಸೆಲ್ಯೂಟ್ ಹೊಡಿತಾರೆ. ತಮ್ಮಗ ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕ್ತಾರ. ಬಹಳ ವಿಚಿತ್ರ. ತಾಯಿ ಕೈದು ಊಟ ಮಾಡಿ ನೋಡ್ಬೇಕು, ತಾಯಿ ಕೈ. ಅದಕ್ಕೆ ಪುಣ್ಯಾತ್ಮ ಮಾತೃ ದೇವೋಭವ ಅಂತ ಕರೆದಾರ, ಮಾತೃ ದೇವೋಭವ ಅಂತ ಕರೆದಾರ. ಅದಕ್ಕೆ ಮ ತಾಯಿದ ಕಣ್ಣು ಎಲ್ಲಿರ್ತತಿ? ಮಗನ ಹೊಟ್ಟೆ ಮೇಲೆ ಇರ್ತತಿ. ಖಾನಾವಳಿ ಅವನ ಕಣ್ಣ ಕಿಸೆ ಮೇಲೆ ಇರ್ತತಿ. ಕಿಸೆ ಖಾಲಿ ಆತ ನೀನ್ ಹೊರ ಕಳಿಸ್ತಾನೋ, ಆದ್ರ ಅವಂದ್ ಹಂಗಿಲ್ಲ. ಮಗ ಉಣಿಸಿ ಬೆಳೆಸಿರ್ತಾರ. ಆ ಬೆಳೆಸಿದ ತಾಯಿಯನ್ನೆಂದೂ ಮರಿಲಿಕ್ಕೆ ಹೋಗ್ಬೇಡ್ರಿ, ಬೆಳೆಸಿದ ತಾಯಿಯನ್ನೆಂದೂ ಮರಿಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಸಲುವಾಗಿ ಜೀತ ಮಾಡಿರ್ತಕ್ಕಂಥ ತಂದೆಯನ್ನೆಂದೂ ಮರಿಲಿಕ್ಕೆ ಹೋಗ್ಬೇಡ್ರಿ. ವಯಸ್ಸಾಗಿತ್ತಂದ್ರ ನಿಮಗೊಂದ್ ದಿವ್ಸ ವಯಸ್ಸಾಗತ್ತೈತೆ, ಅದಕ್ಕೆ ಅವ್ರ ವಯಸ್ಸಾಗೈತೆ ತಿಳ್ಕೊಂಡು ಹನ್ನೆಲ್ಲಿ ಉದುರಾಗ ಹಸಿರಲ್ಲಿ ನಗತಿತ್ತ, ಹಂಗ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ತಾಯಿ, ತಂದಿ, ಗುರು, ಹಿರಿಯರು ಗೌರವವನ್ನು ಕೊಟ್ಟು ತಾವೆಲ್ಲ ಬಾಳ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ನನಗೆ ಹೆಚ್ಚಿನ ಸಮಯವನ್ನು ಕೊಟ್ಟದಕ್ಕಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ತಮ್ಮೆಲ್ಲರಿಗೆ ಮತ್ತೊಮ್ಮೆ ಎಲ್ಲ ಪೂಜ್ಯರ ಪಾದಕ ಹಣೆ ಹಚ್ಚಿ ನಮಸ್ಕರಿಸಿ ನಿಮ್ಮೆಲ್ಲರಿಗೆ ಮುಗಿದ ಕೈ ಬಾಗಿದ ತಲೆ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಹಾ, ಆಡ ಧ್ವನಿ ಪುರೋತಾಪಿ ಅಂತ ತಿಳ್ಕೊಂಡು ಅದಕ್ಕೆ ಬಂದೀನಿ, ಮತ್ತೆ ಅಲ್ಲೇ ನೆನಪು ತಂದಿರ್ಲ. ಲಕುಟಿ ಸರ್ಕಾರ ಇತ್ತ ಮ್ಯಾಗಿಂದ ಮ್ಯಾಗ ಪಾಳೆ ಕೊಡಬೇಕು ರಾಯಣ್ಣ ಎನ್ನ ಮ್ಯಾಗ, ಪಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತ ಸಂಗೊಳ್ಳಿ ಊರಾಗ. ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ, ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಸರ್ಕಾರ ನೌಕರಿ ನಿನ್ನಂಗ ನನಗ, ಕನ್ನಡಿಗರ ಕೈಯ ನೋಡೋ ಇನ್ ಮ್ಯಾಗ, ವೀರಭದ್ರ ಕೂಗ ಹೊಡೆದಾನ ಮೈ ಮ್ಯಾಗ, ಬೆನ್ನತ್ತಿ ತಪ್ಪಿಸಿದ ಕುಲಕರ್ಣಿ ಕುಳುಬಾನದ ಸೋರಾಗ ಗಾತಾತನ ಹೇಳ್ತಿತ್ತ ಗಾಬರಿಸಿ ದೋತರದಾಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ ನಿಮ್ಮೆಲ್ಲರಿಗೆ ಶರಣು ಶರಣ.